ಪ್ರಿಯ ವೀಕ್ಷಕರೇ, ನಮಸ್ಕಾರ. ಪಾಕಿಸ್ತಾನದಿಂದ ಭಾರತದ ಮೇಲೆ ದಿನೇ ದಿನೇ ಸಂಘರ್ಷಗಳು ಹೆಚ್ಚಾಗ್ತಾ ಇದೆ. ಪಾಕಿಸ್ತಾನ ಏನು ಉತ್ತರವನ್ನು ಕೊಡ್ತಾ ಇದೆ, ಅದಕ್ಕೆ ಮಾತ್ರ ಪ್ರತಿ ಉತ್ತರವನ್ನು ಭಾರತ ಕೊಡ್ತಾ ಇದೆ. ಭಾರತ ಏನಾದರೂ ಕೂಡ ತನ್ನಲ್ಲಿರ್ತಕ್ಕಂತಹ ಬ್ರಹ್ಮಾಸ್ತ್ರಗಳನ್ನು ಉಪಯೋಗವನ್ನು ಮಾಡಿದ್ದೇ ಆದಲ್ಲಿ ಪಾಕಿಸ್ತಾನ ಧ್ವಂಸ ಆಗೋದರಲ್ಲಿ ಯಾವುದೇ ಸಂಶಯ ಸಹ ಇರೋದಿಲ್ಲ. ಆದರೆ ಈ ಪಾಕಿಸ್ತಾನ ಮಾಡ್ತಾ ಇರ್ತಕ್ಕಂತಹ ನರಿಬುದ್ಧಿ ಏನಿದೆ, ನಾನೊಂದು ವಿಚಾರವನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೀನಿ ಗೆಳೆಯರೆ. ನಮ್ಮ ಭಾರತೀಯ ಸೇನೆ ಪಾಕಿಸ್ತಾನದ ನಾಗರಿಕರನ್ನಾಗಲಿ, ಪಾಕಿಸ್ತಾನದ ಡಿಫೆನ್ಸ್ ಸಿಸ್ಟಮನ್ನಾಗಲಿ, ಪಾಕಿಸ್ತಾನದ ಆರ್ಮಿಗಳನ್ನಾಗಲಿ ಟಚ್ ಮಾಡಿಲ್ಲ. ನಮಗೆ ಪಾಕಿಸ್ತಾನ ಬೆಂಬಲಿತ ಉಗ್ರರೇ ಬಂದು ನಮ್ಮ ನಾಗರಿಕರನ್ನ, ಅಮಾಯಕ ಜನಗಳನ್ನ ಬಲಿ ತೆಗೆದುಕೊಂಡ್ರೂ ಸಹ ನಾವು ಪಾಕಿಸ್ತಾನದ ನಾಗರಿಕರ ಮೇಲೆ, ಪಾಕಿಸ್ತಾನದ ಸರ್ಕಾರದ ಮೇಲೆ ಯಾವುದೇ ಪ್ರತಿಕಾರವನ್ನ ಪ್ರಾರಂಭಿಕ ಹಂತಗಳಲ್ಲಿ ತೆಗೆದುಕೊಂಡಿಲ್ಲ. ನಮ್ಮ ಇಂಡಿಯನ್ ಆರ್ಮಿ ಮಾಡಿರ್ತಕ್ಕಂಥದ್ದಿಷ್ಟೇ, ನಮ್ಮ 26 ಭಾರತೀಯ ಅಮಾಯಕ ಜೀವಗಳನ್ನು ಬಲಿ ತೆಗೆದುಕೊಂಡಿರ್ತಕ್ಕಂತಹ ಪ್ರತಿಕಾರವಾಗಿ ಆಪರೇಷನ್ ಸಿಂಧೂರ ನಮ್ಮ ಮನೆಯ ಹೆಣ್ಣು ಮಕ್ಕಳ ಕುಂಕುಮವನ್ನ ಹಳಿಸಿರ್ತಕ್ಕಂತಹ ಪಾಪಿ ಪಾಕಿಸ್ತಾನದ ಬೆಂಬಲಿತ ಉಗ್ರರನ್ನ ಮಾತ್ರ ಟಾರ್ಗೆಟ್ ಅನ್ನ ಮಾಡಿ 9 ಉಗ್ರರ ಹಡಗು ತಾಣಗಳಿಗೆ ನುಗ್ಗಿ ಪಾಕಿಸ್ತಾನದಲ್ಲಿ ಹಡಗಿರ್ತಕ್ಕಂತಹ ನೂರಾರು ಉಗ್ರರನ್ನ ಧ್ವಂಸ ಮಾಡಿ ಬಂದಿದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಭಾರತದ ಕೀರ್ತಿಯನ್ನ ಮತ್ತಷ್ಟು ಹೆಚ್ಚಿಗೆಯನ್ನ ಮಾಡಿಕೊಳ್ತಕ್ಕಂತಹ ಕೆಲಸವನ್ನ ಭಾರತದ ಆರ್ಮಿ, ಇಂಡಿಯನ್ ಆರ್ಮಿ ಮಾಡಿರ್ತಕ್ಕಂಥದ್ದು. ಇಷ್ಟು ಮಾತ್ರ ಮಾಡಿದ್ದೀವಿ. ಆದರೆ ಈ ಪಾಪಿ ಪಾಕಿಸ್ತಾನ ಏನೆಲ್ಲ ಮಾಡ್ತಾ ಇದೆ? ಭಾರತೀಯ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಡ್ರೋನ್ಗಳನ್ನ ಬಿಡುವುದರ ಮೂಲಕ, ಡ್ರೋನ್ಗಳಲ್ಲಿ ಮಾದಕ ವಸ್ತುಗಳನ್ನ ಇಟ್ಟು ಇಲ್ಲಿ ಬ್ಲಾಸ್ಟ್ ಮಾಡೋದ್ರ ಮೂಲಕ ಭಾರತದಲ್ಲಿರ್ತಕ್ಕಂತಹ ಪಂಜಾಬ್ ಆಗಿರ್ಬೋದು, ಜಮ್ಮು ಕಾಶ್ಮೀರ ಆಗಿರ್ಬೋದು, ಇಲ್ಲಿನ ಗಡಿಭಾಗದ ಜನರುಗಳನ್ನ ಜೀವಹಾನಿಯನ್ನ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ, ಆಸ್ತಿ ಪಾಸ್ತಿ ನಷ್ಟ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ, ನಮ್ಮ ಗುಡಿ ಗಂಟೆ ದೇವಸ್ಥಾನಗಳ ಮೇಲೆ ಟಾರ್ಗೆಟ್ ಅನ್ನ ಮಾಡ್ತಾ ಇದೆ. ಪಾಕಿಸ್ತಾನ ಏನ್ ಟಾರ್ಗೆಟ್ ಮಾಡ್ತಾ ಇದೆ ಅದಕ್ಕೆ ಮಾತ್ರ ಪ್ರತಿ ಉತ್ತರವನ್ನ ಕೊಡ್ತಾ ಇದೆ ಇಂಡಿಯನ್ ಆರ್ಮಿ. ಇನ್ ಕೇಸ್ ನಮ್ಮಲ್ಲಿರ್ತಕ್ಕಂತಹ ಬ್ರಹ್ಮಾಸ್ತ್ರಗಳನ್ನ ಏನಾದರೂ ಕೂಡ ನಾವು ಪಾಕಿಸ್ತಾನಗಳ ಮೇಲೆ, ಪಾಕಿಸ್ತಾನಿಗಳ ಜನಸಾಮಾನ್ಯರುಗಳ ಮೇಲೆ, ಪಾಕಿಸ್ತಾನಿ ಆರ್ಮಿ ಮೇಲೆ ಪ್ರಯೋಗವನ್ನ ಮಾಡಿದ್ರೆ ಯಾರೂ ಕೂಡ ಉಳಿಯುವುದಿಲ್ಲ, ಎಲ್ಲ ಧ್ವಂಸ ಆಗೋಗ್ಬಿಡ್ತಾರೆ. ಇನ್ನೊಂದು ವಿಚಾರ ಗೊತ್ತಾ? ನಮ್ಮ ಭಾರತದಲ್ಲಿ ಇಂಡಿಯನ್ ಆರ್ಮಿಗಳಿಗೆ ಏನು ಬಜೆಟ್ ಅನ್ನು ಕೊಟ್ಟಿದ್ದೀವಿ, ಬಡ್ಜೆಟ್ ಅನ್ನು ಏನು ಅಲೋಕೇಟ್ ಮಾಡ್ತಾರೆ, ಆ ಬಡ್ಜೆಟ್ನ ಮೊತ್ತ ಏನಿದೆ ಅದು ಪಾಕಿಸ್ತಾನ, ಎಂಟೈರ್ ಪಾಕಿಸ್ತಾನದ ಒಂದು ಮೊತ್ತ ಆಗಿದೆ ಅಷ್ಟೇ, ಬಡ್ಜೆಟ್ ಆಗಿದೆ. ಎಂಟೈರ್ ಪಾಕಿಸ್ತಾನ ಅವರೆಲ್ಲ ಇಲಾಖೆಗಳಲ್ಲೂ ಕೂಡ ಸಂಗ್ರಹ ಮಾಡಿಕೊಂಡ್ರೆ ನಮ್ಮ ಆರ್ಮಿಗೆ ನಾವು ಕೊಟ್ಟಿರ್ತಕ್ಕಂತಹ ಬಡ್ಜೆಟ್ ಅಷ್ಟು ಪಾಕಿಸ್ತಾನದ ಬಡ್ಜೆಟ್ ಆಗಿರುತ್ತೆ. ಭಿಕ್ಷೆಯನ್ನ ಬೇಡ್ತಾ ಇದ್ದಾರೆ ಬೇರೆ ಬೇರೆ ಕಂಟ್ರಿಗಳಿಂದ. ಇವಾಗ ನಿನ್ನೆ ಮಿಲಿಯನ್ ಗಂಟಲೆ ಸಾಲವನ್ನ ತೆಗೆದುಕೊಂಡಿದ್ದಾರೆ. ಯಾವ ಪುಣ್ಯಾತ್ಮ ಸಾಲ ಕೊಟ್ಟನ ಅವ್ರುಗಳಿಗೆ ಬಿಡಿ, ಅದೆಲ್ಲ ನೆಕ್ಸ್ಟ್ ಗೊತ್ತಾಗ್ತದೆ ಏನೇನಾಗ್ತದೆ ಪಾಕಿಸ್ತಾನ ಧ್ವಂಸ ಆದ್ಮೇಲೆ ಅಂತೇಳಿ ಗೊತ್ತಾಗುತ್ತೆ. ಬಟ್ ಪಾಕಿಸ್ತಾನಕ್ಕೂ ಸಹ ಬೆಂಬಲವನ್ನ ಕೊಡ್ತಾ ಇರತಕ್ಕಂತಹ ಬೇರೆ ಬೇರೆ ರಾಷ್ಟ್ರಗಳಿದ್ದಾವೆ. ಅದು ಅವರ ಒಂದು ಆ ದೇಶದ ಆ ಜನಾಂಗದ ಒಂದು ಸಂಸ್ಕೃತಿಯನ್ನ ತೋರಿಸುತ್ತೆ. ಅದು ಏನೇ ಇರಲಿ, ನೀವೆಲ್ಲ ನೋಡಿರ್ತೀರಿ ನ್ಯೂಸ್ ಚಾನೆಲ್ಗಳಲ್ಲಿ ಎಲ್ಲ ಕಡೆ ಈಗ ಗೊತ್ತಾಗಿರುತ್ತೆ ಏನೆಲ್ಲ ಆಗ್ತಾ ಇದೆ, ಭಾರತ ಮತ್ತೆ ಪಾಕಿಸ್ತಾನಗಳ ನಡುವೆ ಸಂಘರ್ಷ ಏನಾಗ್ತಾ ಇದೆ ಅಂತೇಳಿ. ಬಟ್ ನಾನು ಈ ಒಂದು ವಿಡಿಯೋದಲ್ಲಿ ಬಹುಮುಖ್ಯವಾಗಿ ಪಾಕಿಸ್ತಾನದಲ್ಲಿರ್ತಕ್ಕಂತಹ ಡಿಫೆನ್ಸ್ ಸಿಸ್ಟಮ್ಗಳೇನೇನು, ಪಾಕಿಸ್ತಾನ ಯಾವೆಲ್ಲ ಯುದ್ಧೋಪಕರಣಗಳನ್ನು ಒಳಗೊಂಡಿದೆ, ಭಾರತದ ಬಳಿ ಯಾವ್ಯಾವ ಯುದ್ಧೋಪಕರಣಗಳಿದಾವೆ, ಪಾಕಿಸ್ತಾನ ಮಾಡ್ತಾ ಇರತಕ್ಕಂತಹ ಕುತಂತ್ರ ಬುದ್ಧಿಯ ಎಲ್ಲ ಯುದ್ಧ ವಿಮಾನಗಳನ್ನ, ಕ್ಷಿಪಣಿಗಳನ್ನ, ರೆಫೆಲ್ಗಳನ್ನ, ಡ್ರೋನ್ಗಳನ್ನ ಯಾವ ರೀತಿಯಾಗಿ ಭಾರತ ಯಾವ ಡಿಫೆನ್ಸ್ ಸಿಸ್ಟಮ್ ಅನ್ನ ಬಳಕೆ ಮಾಡೋದ್ರ ಮೂಲಕ ಅವುಗಳನ್ನ ಹೇಗೆ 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 ಒಡೆದು ಉರುಳಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಇಂಚಿಂಚಾಗಿರ್ತಕ್ಕಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಹಳ ರೋಚಕವಾಗಿರುತ್ತೆ ಇದು. ಅವರು ಯಾವ ಒಂದು ಕ್ಷಿಪಣಿಗಳನ್ನ, ಯಾವ ಒಂದು ಯುದ್ಧ ವಿಮಾನಗಳನ್ನ ಬಳಕೆ ಮಾಡ್ತಾ ಇದ್ದಾರೆ, ನಾವುಗಳು ಯಾವ ಯುದ್ಧ ವಿಮಾನಗಳನ್ನ ಬಳಕೆ ಮಾಡಿ ನಾವುಗಳು ಭಾರತೀಯರು, ಭಾರತೀಯ ಇಂಡಿಯನ್ ಆರ್ಮಿ ಅವರುಗಳನ್ನ ಹೇಗೆ ಅಟ್ಯಾಕ್ ಮಾಡ್ತಾ ಇದೆ, ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ನೋಡಿ, ಭಾರತ ಅಷ್ಟು ಮೊದಲಿನಾಗಿ ಇಲ್ಲ ರೀ. ಬಿಫೋರ್ ಇಂಡಿಪೆಂಡೆನ್ಸ್ ಏನಿತ್ತು ಆ ಭಾರತ ಅಲ್ಲ. ಇವರು ನಮ್ಮನ್ನ ಟೆಸ್ಟ್ ಮಾಡ್ತಾ ಇದ್ದಾರೆ ಕ್ಷಿಪಣಿಗಳನ್ನ ಬಿಡೋದ್ರ ಮೂಲಕ, ಡ್ರೋನ್ಗಳನ್ನ ಬಿಡೋದ್ರ ಮೂಲಕ ಭಾರತ ಯಾವ ರೀತಿಯಾಗಿ ನಮಗೆ ಪ್ರತಿಕ್ರಿಯೆಯನ್ನ ಕೊಡುತ್ತೆ ಅಂತೇಳಿ. ನಾವು ತಕ್ಕ ಮಟ್ಟಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದೀವಿ. ನಮ್ಮ ಬ್ರಹ್ಮಾಸ್ತ್ರಗಳನ್ನ ಬಳಸಿ ಪ್ರತಿಕ್ರಿಯೆಯನ್ನ ಕೊಟ್ರೆ ಪಾಕಿಸ್ತಾನ ಧ್ವಂಸ ಆಗೋಗುತ್ತೆ. ಪಾಕಿಸ್ತಾನದ ರಕ್ಷಣಾ ಇಲಾಖೆಯವರು ಹೇಳ್ತಾ ಇದ್ದಾರೆ, ನಾವು ಭಾರತದ ವಿರುದ್ಧ ಯುದ್ಧವನ್ನ ಸಾರಿದ್ದೀವಿ ಅಂತ. ಬಟ್ ಇಂಡಿಯನ್ ಯುದ್ಧ ಸಾರಿಲ್ಲ. ಆದ್ರೆ ಪಾಕಿಸ್ತಾನ ಧ್ವಂಸ ಆಗೋದ್ರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಅನುಮಾನಗಳು ಇರೋದಿಲ್ಲ. ಇಷ್ಟನ್ನು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಭಾರತದಲ್ಲಿ ಇರ್ತಕ್ಕಂತಹ ಯುದ್ಧ ವಿಮಾನಗಳು ಇನ್ನು ಡಸಾಲ್ಟ್ ರಫೇಲ್, ಇದನ್ನು ನಾವು ಫ್ರಾನ್ಸ್ನಿಂದ ಇಂಪೋರ್ಟನ್ನು ಮಾಡ್ಕೊಂಡಿದ್ದೀವಿ. ಇದೊಂದು ಅತ್ಯಾಧುನಿಕ ಯುದ್ಧ ವಿಮಾನ ಆಗಿದೆ. ನಾವಿದನ್ನ ಸ್ಟಿಲ್ ಬಳಸಿಲ್ಲ. ರಷ್ಯಾದಿಂದ ಸುಖೋಯ್ ಅಂತೇಳಿ 30 MK ಇದನ್ನು ಕೂಡ ಭಾರತ ಇಂಪೋರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನೊಂದು MiG-29, ವಾಯುಸೇನೆಗೆ ಇದು ಬಹಳ ಬಹುಮುಖ್ಯ ಪಾತ್ರವನ್ನು ವಹಿಸ್ತಾ ಇರತಕ್ಕಂತಹ ಯುದ್ಧ ವಿಮಾನ ಆಗಿರ್ತಕ್ಕಂಥದ್ದು. ಇದೆಲ್ಲದೂ ಕೂಡ ಬೇರೆ ಕಂಟ್ರಿಗಳಿಂದ ನಾವುಗಳು ಇಂಪೋರ್ಟನ್ನು ಮಾಡ್ಕೊಂಡಿದ್ದೀವಿ. ರಫೇಲ್ ಆಗಿರ್ಬೋದು, ಸುಖೋಯ್ ಆಗಿರ್ಬೋದು, MiG-29 ಆಗಿರ್ಬೋದು, ಬೇರೆ ಕಂಟ್ರಿಗಳಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದೀವಿ. ಅದರ ಬಗ್ಗೆ ನಾನು ಬಹಳ ಡೆಪ್ತಾಗಿ ಹೇಳ್ತಾ ಹೋಗ್ತೀನಿ. ಆದರೆ ನಮ್ಮದು ಸ್ವದೇಶಿ ಯುದ್ಧ ವಿಮಾನ ಇದೆ, HAL Tejas. ಇದು ಭಾರತದಲ್ಲೇ ನಿರ್ಮಾಣ ಆಗಿರ್ತಕ್ಕಂತಹ ಸ್ವದೇಶಿ ಯುದ್ಧ ವಿಮಾನ. ಇದು ಹೇಗೆ ಕೆಲಸವನ್ನು ಮಾಡ್ತಾ ಇದೆ ಈಗ? ಇದು ಕೆಲಸ ಮಾಡ್ತಾ ಇದೆ. ನಮ್ಮ ಸ್ವದೇಶಿ ಆಕಾಶ್ ಅಂತೇಳಿ ಒಂದು ಯುದ್ಧ ವಿಮಾನ ಇದೆ, ತೇಜಸ್ ಅಂತೇಳಿ ಯುದ್ಧ ವಿಮಾನ ಇದೆ. ಇದು ಭಾರತದ ಮೇಲೆ ದಾಳಿ ಮಾಡ್ತಾ ಇರತಕ್ಕಂತಹ ಪಾಕಿಸ್ತಾನದ ಎಲ್ಲ ಯುದ್ಧ ವಿಮಾನಗಳನ್ನ ಯಾವ ರೀತಿಯಾಗಿ ಒಡೆದುರುಳಿಸ್ತಾ ಇದೆ, ಅದು ಕೂಡ ನಿಮಗೆ ಮುಂದೆ ಏನು ನಮ್ಮ ನಮ್ಮ ರಕ್ಷಣಾ ಇಲಾಖೆ ಕೂಡ ನಿಮಗೆ ಏನು ನಾಗರಿಕರುಗಳಿಗೆ ಖಂಡಿತ ಕೂಡ ಅದರ ಬಗ್ಗೆ ಇನ್ಫಾರ್ಮೇಶನ್ ಕೊಡುತ್ತೆ. ಇದರಿಂದ ನಮಗೆ ಲಾಭ ಆಗ್ತಾ ಇದೆ ಸ್ನೇಹಿತರೆ. ಹೇಗೆ ಲಾಭ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಯುದ್ಧ ವಿಮಾನಗಳನ್ನ ತಯಾರು ಮಾತ್ರ ಮಾಡಿ ಇಟ್ಕೊಂಡಿದ್ವಿ, ಯಾವುದೇ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಿರಲಿಲ್ಲ, ಯಾರು ಕೂಡ ನಮ್ಮ ಯುದ್ಧ ವಿಮಾನಗಳನ್ನ ಖರೀದಿ ಮಾಡಿರಲಿಲ್ಲ. ಈ ಪಾಪಿ ಪಾಕಿಸ್ತಾನದಗಳು ಮಾಡ್ತಾ ಇರ್ತಕ್ಕಂತಹ ಕುತಂತ್ರ ಬುದ್ಧಿಯಿಂದ ನಮ್ಮ ಸ್ವದೇಶಿ ಯುದ್ಧ ವಿಮಾನಗಳನ್ನ ಬಳಕೆಯನ್ನ ಮಾಡ್ತಾ ಇದೀವಿ, ಅವುಗಳನ್ನ ಉರುಳಿಸ್ತಾ ಇದೀವಿ. ಅಂದ್ರೆ ನಮ್ಮ ಸ್ವದೇಶಿ ಯುದ್ಧ ವಿಮಾನಗಳ ತಾಕತ್ತು ಈಗ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ತಾ ಇದೆ. What is Akash, what is Tejas, ಇದರ ಸಾಮರ್ಥ್ಯ ಏನು, ಎಷ್ಟು ಕಿಲೋಮೀಟರ್ಗಳಿಂದ ಅದು ಎದುರಾಳಿಗಳು ಬಿಡ್ತಾ ಇರ್ತಕ್ಕಂತಹ ಬಾಣಕ್ಕೆ ಎದುರಾಳಿಯಾಗಿ ಇದು ಹೇಗೆ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಎಂಬುದರ ಬಗ್ಗೆ ಎಲ್ಲಾ ದೇಶಗಳು, ಇನ್ಕ್ಲೂಡಿಂಗ್ ರಷ್ಯಾ, ಚೀನಾದಿಂದ ಬಂದಿರತಕ್ಕಂತಹ ಒಂದು ಯುದ್ಧ ವಿಮಾನವನ್ನ ಹೇಗೆ ಒಡೆದು ಉರುಳಿಸಿದೆ ಅದು, ರೈಟ್? ಹಾಗೇನೆ ಎಲ್ಲ ದೇಶಗಳು ಕೂಡ, ಪ್ರಪಂಚದಲ್ಲಿರ್ತಕ್ಕಂತಹ ಎಲ್ಲ ದೇಶಗಳು ಕೂಡ ನಮ್ಮ ತೇಜಸ್ ಮತ್ತೆ ಆಕಾಶ್ ಯುದ್ಧ ವಿಮಾನಗಳನ್ನ ಗಮನಿಸ್ತವೆ. ಖಂಡಿತ ಕೂಡ ಮುಂದೆ ನಮಗೆ ಇದರಿಂದ ಆರ್ಥಿಕ ಲಾಭ ಬರುತ್ತೆ. ಹೇಗೆ ಅಂದ್ರೆ ಇವರು ಪರ್ಚೇಸ್ ಅನ್ನ ಮಾಡ್ಕೊಳ್ತಾ ಹೋಗ್ತಾರೆ, ನಮ್ಮ ಯುದ್ಧ ವಿಮಾನಗಳನ್ನ ಅವರ ದೇಶದ ರಕ್ಷಣೆಗೋಸ್ಕರ ಪರ್ಚೇಸ್ ಅನ್ನ ಮಾಡ್ತಾರೆ. ಹಾಗಿದ್ರೆ ಪಾಕಿಸ್ತಾನದ ಬಳಿ ಏನಿದೆ? JF-17 thunder, ಇದು ಚೀನಾದಿಂದ ಇಂಪೋರ್ಟ್ ಮಾಡ್ಕೊಂಡಿದ್ರು ಮಹಾನ್ ಭಾವಿಗಳು. ಈಗ ಚೀನಾದ ಕೂಡ ತಾಕತ್ತು ಡೌನ್ ಆಯಿತು. ಹೇಗೆ ಡೌನ್ ಆಗುತ್ತೆ?
ರೀ JF-17 ಇದೆಯಲ್ಲ, ಇದು ಅತ್ಯಂತ ಶಕ್ತಿಶಾಲಿ ಪ್ರಭಾವಶಾಲಿ ಯುದ್ಧ ವಿಮಾನಗಳಲ್ಲಿ ಒಂದು. ಈ ಯುದ್ಧ ವಿಮಾನವನ್ನೇ ನಮ್ಮ ಇಂಡಿಯನ್ ಆರ್ಮಿ ಸಣ್ಣ ನಷ್ಟನೂ ಆಗದೆ ಇರೋ ಥರ ಭಾರತಕ್ಕೆ ಒಡೆದು ಉರುಳಿಸಿದೆ. ಯಾವ ರೀತಿಯಾಗಿ ಮತ್ತೆ ಹೇಳ್ತೀನಿ ನಿಮಗೆ. ಇದೇ JF-17 ಅನ್ನ ಒಡೆದುರುಳಿಸತಕ್ಕಂಥದ್ದು ನಮ್ಮ S-400 Sudarshan ಚಕ್ರ. ಸುದರ್ಶನ್ ಚಕ್ರ ಹೇಗೆ ಕೆಲಸವನ್ನು ಮಾಡುತ್ತೆ ಅದನ್ನು ಕೂಡ ಮಾತಾಡ್ತಾ ಹೋಗೋಣ. ಓಕೆ, ಇನ್ನ J-10C ಅಂತೇಳಿ ಇದನ್ನು ಕೂಡ ಚೀನಾದಿಂದ ಇಂಪೋರ್ಟ್ ಮಾಡಿರ್ತಕ್ಕಂಥದ್ದು. ಹಾಗೆ F-16 fighting Falcon ಅಂತೇಳಿ ಇದನ್ನು ಕೂಡ ಅಮೆರಿಕದಿಂದ ಅವರು ಇಂಪೋರ್ಟ್ ಅನ್ನು ಮಾಡ್ಕೊಂಡಿದ್ರು ಪಾಕಿಸ್ತಾನದವರು. ಅಮೆರಿಕ ಸ್ಪಷ್ಟವಾಗಿ ಹೇಳಿತ್ತು ಪಾಕಿಸ್ತಾನಕ್ಕೆ, F-16 ಯುದ್ಧ ವಿಮಾನವನ್ನ ನೀವು ಬಳಕೆಯನ್ನ ಮಾಡಬಾರದು ಭಾರತದ ವಿರುದ್ಧ ಅಂತೇಳಿ. ಆದರೂ ಕೂಡ ಅವರು ಬಳಕೆಯನ್ನ ಮಾಡಿದ್ರು. F-16 ಅನ್ನ ಮತ್ತೆ JF-17 thunder ಅನ್ನ ನಮ್ಮ S-400 Sudarshan ಚಕ್ರ ಏನಿದೆ ಒಡೆದು ಉರುಳಿಸಿದೆ. ನಾವು S-400 ಅನ್ನ ರಷ್ಯಾದಿಂದ ಇಂಪೋರ್ಟ್ ಮಾಡ್ಕೊಂಡಿದ್ವಿ. ಬಹಳ ಒಳ್ಳೆಯ ರೀತಿಯಾಗಿರ್ತಕ್ಕಂತಹ ಕೆಲಸವನ್ನ, ಕಾರ್ಯಕ್ಷಮತೆಯನ್ನ ಅದು ತೋರಿಸಿದೆ. ಬಹಳ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡ್ತಾ ಹೋಗೋಣ. ಈಗ ಮತ್ತೆ ಕ್ಷಿಪಣಿಗಳ ವಿಚಾರಕ್ಕೆ ಬಂದರೆ ಭಾರತದಲ್ಲಿ ಆಕಾಶ್, ಬಾರಕ್ 8, S-400. Akash ಬಂದ್ಬಿಟ್ಟು ನಮ್ಮ ಸ್ವದೇಶಿ ಕ್ಷಿಪಣಿಯಾಗಿದೆ. ಇದು ಮಧ್ಯಮ ದೂರದಿಂದ ಆಕಾಶದ ಮೇಲೆ ಯಾವುದೇ ಕ್ಷಿಪಣಿಗಳು ಬಂದರೂ ಸಹ ದಾಳಿಯನ್ನು ಮಾಡುತ್ತೆ. ಬಾರಕ್ 8 ಅಂತೇಳಿ ಇದನ್ನು ನಾವು ಇಸ್ರೇಲಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದೀವಿ. S-400 ಇದು ಬಂದ್ಬಿಟ್ಟು ಉನ್ನತ ದರ್ಜೆಯ ಕ್ಷಿಪಣಿ, ನಾವು ರಷ್ಯಾದಿಂದ ಇಂಪೋರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ಆ S-400 missile system ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗ್ತಾ ಇದ್ದೀನಿ. ರಷ್ಯಾದಿಂದ ನಾವು 2021ರಲ್ಲಿ ಇತ್ತೀಚೆಗೆ ಜಸ್ಟ್ 3-4 ವರ್ಷ ಕೆಳಗಡೆ ನಾವು ಅದನ್ನು ತರಿಸ್ಕೊಂಡಿದ್ದೀವಿ. 2021ರಲ್ಲಿ ಅದು ನಮ್ಮ ಭಾರತಕ್ಕೆ ಬಂದು ತಲುಪಿದೆ. ಇದು ವಿಶ್ವದ ಅತ್ಯುತ್ತಮ ಏರ್ ಡಿಫೆನ್ಸ್ ಸಿಸ್ಟಮ್ಗಳಲ್ಲಿ, ವಿಶ್ವದಲ್ಲೇ ಇರ್ತಕ್ಕಂತಹ ಅತ್ಯುತ್ತಮ ಏರ್ ಡಿಫೆನ್ಸ್ ಸಿಸ್ಟಮ್ಗಳಲ್ಲೇ ಒಂದಾಗಿರ್ತಕ್ಕಂಥದ್ದು ಈ S-400. ನಾವು ಇದಕ್ಕೆ ಸುದರ್ಶನ್ ಚಕ್ರ ಅಂತೇಳಿ ಕರಿತಾ ಹೋಗ್ತೀವಿ. ಇದು ಹೇಗೆ ಕೆಲಸವನ್ನು ಮಾಡುತ್ತೆ? 400 ಕಿಲೋಮೀಟರ್ವರೆಗೆ, ಮತ್ತೆ ಅಗೇನ್ ಹೇಳ್ತಾ ಇದ್ದೀನಿ, 400 ಕಿಲೋಮೀಟರ್ವರೆಗೆ ಬಾಹ್ಯಾಕಾಶದಲ್ಲಿ ಯಾವುದೇ ಕ್ರೂಸ್ ಕ್ಷಿಪಣಿಗಳು, ಯುದ್ಧ ವಿಮಾನಗಳು, ಡ್ರೋನ್ಗಳು ಬಂದರೂ ಸಹ ಅದನ್ನ 360 ಡಿಗ್ರಿ ರಕ್ಷಣಾ ಕವಚದಲ್ಲಿ 360 ಡಿಗ್ರಿಯಿಂದ ಎಲ್ಲಿಂದನೇ ಕೂಡ ದಾಳಿಯನ್ನ ಮಾಡಿದ್ರು ಸಹ 400 ಕಿಲೋಮೀಟರ್ ದೂರದಲ್ಲೇನೆ ಇದು ಅದನ್ನ ಫೈಂಡ್ ಔಟ್ ಮಾಡುತ್ತೆ. ಫೈಂಡ್ ಔಟ್ ಮಾಡಿಬಿಟ್ಟು ಅವರು 100ಕ್ಕಿಂತ ಹೆಚ್ಚಿನದಾಗಿರ್ತಕ್ಕಂತಹ ಕ್ಷಿಪಣಿಗಳನ್ನ, ಯುದ್ಧ ವಿಮಾನಗಳನ್ನ ಕಳಿಸಿದ್ರು ಸಹ, ಅಟ್ಯಾಕ್ ಮಾಡಿದ್ರು ಸಹ, ಎದುರಾಳಿ ದೇಶಗಳು ಯಾರೇ ಆಗಿರಲಿ ಅದನ್ನ 100ಕ್ಕಿಂತ ಹೆಚ್ಚು ಗುರಿಗಳನ್ನ ಟ್ರ್ಯಾಕ್ ಮಾಡ್ತಕ್ಕಂತಹ ಕೆಲಸವನ್ನ ಈ S-400 ಮಾಡುತ್ತೆ. ಜೊತೆಗೆ ಎಲ್ಲೆಲ್ಲಿ ಯುದ್ಧ ವಿಮಾನಗಳು, ಕ್ಷಿಪಣಿಗಳು, ರಾಡರ್ಗಳು, ಡ್ರೋನ್ಗಳು ಬರ್ತಾ ಇದೆ, ಅದನ್ನ GPS location ಮುಖಾಂತರ, GPS ಮುಖಾಂತರ, ಏನು ಅತ್ಯಾಧುನಿಕ ತಂತ್ರಜ್ಞಾನದ ಮುಖಾಂತರ ಅದನ್ನ ಒಡೆದು ಉರುಳಿಸ್ಲಿಕ್ಕೆ ಏನೆಲ್ಲ ಸಹಾಯವನ್ನ ಬೇಕು ಅದನ್ನ ನಮ್ಮ S-400 ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ನಮ್ಮ ಸ್ವದೇಶಿ ಸಿಸ್ಟಮ್ ಆಕಾಶ್ ಮಿಸೈಲ್ ಸಿಸ್ಟಮ್ ಇದು ಜಸ್ಟ್ 25 ಕಿಲೋಮೀಟರ್ ವರೆಗಿನ ಯುದ್ಧ ವಿಮಾನಗಳನ್ನು ಒಡೆದು ಉರುಳಿಸ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಬಹಳ ಕಡಿಮೆ ವೆಚ್ಚದಲ್ಲಿ ಸ್ವದೇಶಿಯಾಗಿ ನಮ್ಮ ಭಾರತದಲ್ಲೇ ತಯಾರು ಮಾಡಿರ್ತಕ್ಕಂತಹ ಆಕಾಶ್ ಮಿಸೈಲ್ ಸಿಸ್ಟಮ್ ಬಹಳ ಅತ್ಯುನ್ನತ ಯುದ್ಧ ವಿಮಾನಗಳಲ್ಲಿ ಒಂದಾಗಿ, ಇನ್ನೇನು ಈ ಸಂಘರ್ಷ ಮುಗಿದ ನಂತರ ನೋಡಿ ಬೇರೆ ಕಂಟ್ರಿಗಳೆಲ್ಲ ಕೂಡ ನಮ್ಮ ಆಕಾಶ್ ಮತ್ತು ತೇಜಸ್ಸನ್ನು ಯಾವ ರೀತಿಯಾಗಿ ಪರ್ಚೇಸ್ ಮಾಡ್ತಾರೆ ಅಂತೇಳಿ. ಪಾಕಿಸ್ತಾನದವರು ಭಾರತಕ್ಕೆ ಯಾವ ರೀತಿಯಾಗಿರ್ತಕ್ಕಂತಹ ಡ್ರೋನ್ ದಾಳಿಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಡ್ರೋನ್ಗಳ ಮೂಲಕ ಶಸ್ತ್ರಾಸ್ತ್ರಗಳನ್ನ, ಸ್ಫೋಟಗಳನ್ನ ಮಾಡ್ತಾ ಇದ್ದಾರೆ, ಮಾದಕ ವಸ್ತುಗಳನ್ನ ಅದರಲ್ಲಿ ಇಟ್ಬಿಟ್ಟು ಸ್ಫೋಟವನ್ನ ಮಾಡ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಭಾರತೀಯ ಸೇನಾ ಸ್ಥಾನಗಳ ಮೇಲೆ BSF ಚೌಕಿಗಳನ್ನ ಟಾರ್ಗೆಟ್ ಮಾಡಲಿಕ್ಕೆ ಪಾಕಿಸ್ತಾನದವರು ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿ ಉತ್ತರವನ್ನ ನಮ್ಮ ಭಾರತೀಯ ಸೇನೆ ಕೊಡ್ತಾ ಇದೆ. ಸಾಮಾನ್ಯವಾಗಿ ಚೀನಾದಿಂದ ಪಾಕಿಸ್ತಾನಕ್ಕೆ ಎಲ್ಲ ಡ್ರೋನ್ಗಳು ಬಂದಿರತಕ್ಕಂಥದ್ದು. ಕೆಲವು ಡ್ರೋನ್ಗಳನ್ನ GPS navigation ಮೂಲಕ ನೈಟ್ ವಿಸಾನ್ ಮತ್ತೆ ಡ್ರಾಪ್ ಮೆಕ್ಯಾನಿಸಮ್ಗಳನ್ನ ಹೊಂದಿರತಕ್ಕಂತಹ ಈ ಒಂದು ಡ್ರೋನ್ಗಳನ್ನ ಭಾರತೀಯರ ಮೇಲೆ ಅಟ್ಯಾಕ್ ಅನ್ನ ಮಾಡಲಿಕ್ಕೆ ಅವರು ಬಳಸ್ತಾ ಇರತಕ್ಕಂಥದ್ದು. ರಾತ್ರಿ ವೇಳೆಗಳಲ್ಲೇ ಇದು ಅತಿ ಹೆಚ್ಚಿನದಾಗಿ ಕೆಲಸವನ್ನು ಮಾಡ್ತಾ ಇರತಕ್ಕಂಥದ್ದು. 100ರಿಂದ 200 ಮೀಟರ್ ಎತ್ತರದಲ್ಲಿರುವಾಗ ರಾಡರ್ಗಳನ್ನ ಪತ್ತೆ ಹಚ್ಚಲಿಕ್ಕೆ ಕಷ್ಟ ಆಗ್ತದೆ. ಆದರೂ ಸಹ ನಮ್ಮ ಭಾರತೀಯ ಡಿಫೆನ್ಸ್ ಸಿಸ್ಟಮ್ ಸ್ಟ್ರಾಂಗ್ ಇರೋದ್ರಿಂದ ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರ ಗಡಿಗಳಲ್ಲಿ ಬಹಳ ಕಟ್ಟೆಚ್ಚರಿಕೆಯಿಂದ ಎಲ್ಲ ಡ್ರೋನ್ಗಳನ್ನು ಒಡೆದು ಉರುಳಿಸ್ತಾ ಇದೆ. ಒಂದೆರಡು ಕೂಡ ಮಿಸ್ ಆಗಿ ಯಾವುದೋ ಮನೆಗಳ ಮೇಲೆ, ನಾಗರಿಕರ ಮೇಲೆ ಬ್ಲಾಸ್ಟ್ ಆಗಿರತಕ್ಕಂಥದ್ದು ಕೂಡ ನಾವು ನೋಡ್ತಾ ಹೋಗ್ಬೋದು. ಹೇಗೆ ಭಾರತ ಇದನ್ನೆಲ್ಲ ಪ್ರತಿರೋಧಿಸ್ತಾ ಇದೆ ಅಂತೇಳಿ ನೋಡ್ತಾ ಹೋಗೋದಾದ್ರೆ, anti drone system ಅನ್ನ ಅಭಿವೃದ್ಧಿಯನ್ನ ಪಡಿಸತಕ್ಕಂತಹ ಎಲೆಕ್ಟ್ರಾನಿಕ್ ಜಾಮಿಂಗ್ ಸಿಸ್ಟಮ್ಗಳನ್ನ ಯೂಸ್ ಮಾಡಿಕೊಂಡು ಈ ಒಂದು ಡ್ರೋನ್ಗಳನ್ನು ಅಟ್ಯಾಕ್ ಮಾಡ್ತಾ ಇದೆ. ಮ್ಯಾನ್ಯುವಲ್ ಶೂಟಿಂಗ್ ಟೀಮ್ಸ್ ಏನು BSF ಸೇನೆ ಮತ್ತೆ ಇದರಿಂದ ಟ್ರೈನಿಂಗ್ ಪಡೆದುಕೊಂಡು ಡ್ರೋನ್ಗಳನ್ನು ಗಾಳಿಯಲ್ಲೇನೆ ಒಡೆದು ಉರುಳಿಸ್ತಾ ಇರ್ತಕ್ಕಂತಹ ಕೆಲಸವನ್ನ ನಮ್ಮ ಇಂಡಿಯನ್ ಆರ್ಮಿ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹಾಗೇನೆ ಸೆನ್ಸರ್ ಫೆನ್ಸಿಂಗು, AI surveillance ಹೊಸ ತಂತ್ರಜ್ಞಾನಗಳನ್ನು ಉಪಯೋಗವನ್ನು ಮಾಡಿಕೊಂಡು ಎಲ್ಲ ಡ್ರೋನ್ಗಳನ್ನು ಭಾರತೀಯ ಸೇನೆ ಹೊಡೆದಾಕ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಕೆಲವೊಂದು ಯುದ್ಧ ವಿಮಾನಗಳ ಬಗ್ಗೆ, ಕ್ಷಿಪಣಿ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಹಂಚ್ಕೊಂಡಿದ್ದೀನಿ. ನೋಡೋಣ ಭಾರತ ಯಾವ ರೀತಿಯಾಗಿ ಮತ್ತೆ ಪ್ರತಿಕ್ರಿಯೆಯನ್ನು ಮಾಡುತ್ತೆ, ಅವರುಗಳಿಗೆ ಯಾವ ರೀತಿಯಾಗಿರ್ತಕ್ಕಂತಹ ತಕ್ಕ ಉತ್ತರವನ್ನು ಕೊಡುತ್ತೆ ಪಾಕಿಸ್ತಾನ ಧ್ವಂಸ ಆಗೋದ್ರಲ್ಲಿ ಅಂತೇಳಿ ಮತ್ತೆ ನೋಡ್ತಾ ಹೋಗೋಣ. ತಮ್ಮೆಲ್ಲರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ ಆತ್ಮೀಯವಾಗಿರ್ತಕ್ಕಂತಹ ಧನ್ಯವಾದಗಳನ್ನು ಹೇಳ್ತಾ thank you so much. Karunada Dhwani YouTube ಚಾನಲನ್ನು ವೀಕ್ಷಣೆ ಮಾಡಿದ್ದಕ್ಕೆ ಮತ್ತೊಮ್ಮೆ ಸಿಗ್ತೀನಿ. Thank you, ಧನ್ಯವಾದಗಳು.